ಗಣವೇಷಧಾರಿಯಾಗಿ ಶಾಸಕ ಮುನಿರತ್ನ ಅವರು ಆ ಒಂದು ಸ್ಥಳಕ್ಕೆ ಆಗಮಿಸಿದ್ರು. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದೀಶ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಂದೀಶ್, DK Shivakumar ಅವರ ಬೆಂಗಳೂರು ನಡಿಗೆ ಕಾರ್ಯಕ್ರಮದಲ್ಲಿ ಮುನಿರತ್ನ ಅವರು ಆಗಮಿಸಿ ಒಂದು ರೀತಿಯಲ್ಲಿ ಗೊಂದಲದ ವಾತಾವರಣ, ಏನಾಯ್ತು ಅಲ್ಲಿ?
ಮಧುಕರ್, ಏನಂತಂದ್ರೆ DK Shivakumar ಇವತ್ತು ಮತ್ತಿಕೆರೆಯಲ್ಲಿ JP park ನಲ್ಲಿ ನಡಿಗೆ ವಾಕಿಂಗ್ ಶುರು ಮಾಡಿದ್ರು. ಆ ಸಂದರ್ಭದಲ್ಲಿ ಸುಮಾರು 1-1.5 ಗಂಟೆಗಳ ಕಾಲ ಇಡೀ JP park ನ ಸಾರ್ವಜನಿಕರ ಅಹವಾಲುಗಳನ್ನ ಸ್ವೀಕರಿಸಿ ಸ್ಟೇಜ್ ಕಾರ್ಯಕ್ರಮ ನಿಗದಿಯಾಗಿತ್ತು. ಆ ಒಂದು ಸ್ಟೇಜ್ ಕಾರ್ಯಕ್ರಮಕ್ಕೆ ಬರ್ತಿದ್ದಂತೆ ಸ್ಥಳೀಯ ಶಾಸಕರಾಗಿರುವಂತಹ ಮುನಿರತ್ನ ಅವರು ಕೂಡ ಏನು RSS ಒಂದು ಪಥಸಂಚಲನ ಇತ್ತು, ಅದು ಮುಗಿಸ್ಕೊಂಡು ಏನು JP ಪಾರ್ಕ್ಗೆ ಬಂದಿದ್ರು. ಆ ಸಂದರ್ಭದಲ್ಲಿ ಸ್ವಲ್ಪ ಮುಖಾಮುಖಿ ಆದಂತ ಸಂದರ್ಭದಲ್ಲಿ ಏನು ಕೂಡ ಮಾತನಾಡಿರ್ಲಿಲ್ಲ. ಆದ್ರೆ ಸಾರ್ವಜನಿಕರ ಮಧ್ಯದಲ್ಲಿ ಕುಳಿತಿದ್ದಂತಹ ಏನು ಮುನಿರತ್ನ ಅವರು ಆ ಸಂದರ್ಭದಲ್ಲಿ ಮುನಿರತ್ನ DK Shivakumar ಅವರೇ ಸ್ವತಃ ಮುನಿರತ್ನ ಅವರನ್ನ ಸ್ಟೇಜ್ಗೆ ಕರೀತಾರೆ, ಬನ್ನಿ ಇಲ್ಲಿ ಕುಳಿತುಕೊಳ್ಳಿ ಅಂತನ್ನುವಂತು. ಆ ಸಂದರ್ಭದಲ್ಲಿ ಮೈಕನ್ನ ತೆಗೆದುಕೊಂಡಂತ ಸಂದರ್ಭದಲ್ಲಿ ಮುನಿರತ್ನ ಅವರು, ಇದೊಂದು ಸಾರ್ವಜನಿಕ ಸರ್ಕಾರಿ ಕಾರ್ಯಕ್ರಮ, ನನಗೆ ಸ್ಥಳೀಯ ಶಾಸಕನಾಗಿ ಯಾವುದೇ ಒಂದು ಆಹ್ವಾನವನ್ನ ನೀವು ಕೊಟ್ಟಿಲ್ಲ, ಹೀಗಾಗಿ ಇದು ಸರಿನಾ, ಒಬ್ಬ ಶಾಸಕನಿಗೆ ಮಾಡುವಂತ ಒಂದು ಇದು ಈ ರೀತಿ ಮಾಡೋದು ಸರಿನಾ ಅನ್ನುವಂಥದ್ದು ಹೀಗೆ.
ಎಸ್, ಓಕೆ, ಇದು DK Shivakumar ಅವರ ಬೆಂಗಳೂರು ನಡಿಗೆ ಕಾರ್ಯಕ್ರಮದ ಸಂದರ್ಭದಲ್ಲಿನ ಹೈಡ್ರಾಮಾ ಇದು. DK Shivakumar ಅವರು ಸುಮಾರು 1.5 ಗಂಟೆಗಳ ಕಾಲ ಸಾರ್ವಜನಿಕರ ಜೊತೆಗೆ JP ಪಾರ್ಕ್ನಲ್ಲಿ ಸಂವಾದವನ್ನು ಕೂಡ ನಡೆಸಿದ್ರು. ನಡಿಗೆಯನ್ನು ನಡೆಸುವಂತಹ ಸಂದರ್ಭದಲ್ಲಿ ಸಾರ್ವಜನಿಕರ ಜೊತೆಗೆ ಮಾತುಕತೆಯನ್ನು ಕೂಡ ಮಾಡಿದ್ರು. ಅದಾದ ನಂತರ ಒಂದು ಅಲ್ಲಿ ಸ್ಟೇಜ್ ಪ್ರೋಗ್ರಾಮ್ ಕೂಡ ಹಮ್ಮಿಕೊಳ್ಳಲಾಗಿತ್ತು ಸಂವಾದಕ್ಕಾಗಿ. ಆ ಒಂದು ಸಂದರ್ಭದಲ್ಲಿ ಶಾಸಕ ಮುನಿರತ್ನ ಅವರು ಕೂಡ ಅಲ್ಲಿಗೆ ಆಗಮಿಸಿರ್ತಾರೆ. ಆರಂಭದಲ್ಲಿ ಅವರನ್ನ DK Shivakumar ಅವರು ನೋಡಿದ್ರು ಕೂಡ ಅವರನ್ನ ಮಾತಾಡಿಸೋದಿಲ್ಲ. ಆದ್ರೂ ಕೂಡ ಆ ಒಂದು ಸಂದರ್ಭದಲ್ಲಿ ಅಲ್ಲೇ ಸಾರ್ವಜನಿಕರ ಜೊತೆಗೆ ಮುನಿರತ್ನ ಅವರು ನಿಂತ್ಕೊಂಡಿರ್ತಾರೆ. ಅದಾದ ನಂತರ ವೇದಿಕೆಗೆ DK Shivakumar ಅವರು ಕರೀತಾರೆ ಶಾಸಕರಾದಂಥ ಮುನಿರತ್ನ ಅವರನ್ನ. ಈ ಸಂದರ್ಭದಲ್ಲಿ ಅವರು ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸೋದಕ್ಕೆ ಶುರು ಮಾಡ್ತಾರೆ. ಶಾಸಕರಾಗಿ ನನಗೆ ಯಾವುದೇ ರೀತಿಯಲ್ಲೂ ಕೂಡ ಆಹ್ವಾನವನ್ನ ಕೊಟ್ಟಿಲ್ಲ, ಸಾರ್ವಜನಿಕ ಕಾರ್ಯಕ್ರಮ ಆದ್ರೂ ಕೂಡ ನನಗೆ ಇಲ್ಲಿ ಅವಮಾನವನ್ನ ಮಾಡಲಾಗಿದೆ ಅನ್ನುವಂತಹ ಮಾತನ್ನ ಮುನಿರತ್ನ ಅವರು ಹೇಳುವಂತಹ ಸಂದರ್ಭದಲ್ಲಿ ಆ ಒಂದು ಸಂದರ್ಭದಲ್ಲಿ ಅಲ್ಲಿದ್ದಂತಹ ಕಾಂಗ್ರೆಸ್ ಬೆಂಬಲಿಗರು ಅವರ ವಿರುದ್ಧ ಘೋಷಣೆಯನ್ನ ಕೂಡ ಕೂಗೋದಿಕ್ಕೆ ಶುರು ಮಾಡ್ತಾರೆ. ಹೀಗಾಗಿ ಅಲ್ಲಿ ಗೊಂದಲದ ವಾತಾವರಣ, ಹೈಡ್ರಾಮವೇ ನಡೆದು ಹೋಗಿದೆ. ಆ ಸಂದರ್ಭದ ದೃಶ್ಯಗಳನ್ನ ನೀವು ನೋಡ್ತಾ ಇರೋದು. DK Shivakumar ಅವರ ಕಾರ್ಯಕ್ರಮಕ್ಕೆ ಶಾಸಕರಿಗೆ ಆಹ್ವಾನ ಇರಲಿಲ್ಲ. ಸೊ ಆದ್ರೂ ಕೂಡ ಅಲ್ಲಿಗೆ ಬಂದಂತಹ ಶಾಸಕರಿಂದ ಹೈಡ್ರಾಮಾ ಆಗಿ ಹೋಗಿದೆ ಅಲ್ಲಿ.
ಇದು Asianet news network ಪ್ರಸ್ತುತಿ.